ವಿಮಾನಯಾನದಲ್ಲಿ ಕೆಲಸ ಸಿಗುತ್ತೆ ಅಂತ ಹೇಳಿದ್ರೆ ಹೇಗಿರುತ್ತೆ ಅಲ್ವಾ? Shri Pragathi Vistara college for aviation and management ಯಾವ ರೀತಿಯಾಗಿ ಕಾರ್ಯನಿರ್ವಹಿಸುತ್ತೆ, ಇವೆಲ್ಲವನ್ನ ಕೂಡ ನೋಡೋದಕ್ಕಾಗಿ ನಾವಿವತ್ತು ಬಂದಿದ್ದೀವಿ.
ಸ್ಕೈ ಬರ್ಡ್ನ ನುರಿತವಾದಂಥ ಶಿಕ್ಷಕರು ನಮ್ಮ ಸಂಸ್ಥೆಯ ಜೊತೆ ಬರ್ತಾರೆ.
ಸ್ಕೈಬರ್ಡ್ ಸಂಸ್ಥೆಯ ವಿಶೇಷತೆ ಏನು ಅಂದರೆ, ಅವರು ಅಯಾಟದ ಆಥರೈಸ್ಡ್ ಫ್ರಾಂಚೈಸಿ ಆಗಿದ್ದಾರೆ.
ಜಾಯಿನ್ ಆಗಬೇಕು ಅಂತ ಯೋಚನೆ ಮಾಡುವಂಥ ವಿದ್ಯಾರ್ಥಿಗಳಿಗೆ ಏನು?
ಹದಿನೆಂಟು ವರ್ಷದಲ್ಲಿ ಪ್ರಗತಿ ಏನು ಹೇಳ್ತದೆ ಅದು ರಿಯಾಲಿಟಿ ಆಗಿರ್ತದೆ. ಇಲ್ಲಿ ಜಾಯ್ನ್ ಆದವರಿಗೆ ಹಂಡ್ರೆಡ್ ಪರ್ಸೆಂಟ್ ಪ್ಲೇಸ್ಮೆಂಟ್ ಅಂತೂ ಗ್ಯಾರಂಟಿ.
ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಆಗಸದ ಎತ್ತರದಲ್ಲಿ ಹಾರಾಡುವಂತಹ ಲೋಹದ ಹಕ್ಕಿಗಳನ್ನ ನೋಡಿದ್ರೆ ಎಲ್ಲಿಲ್ಲದ ಖುಷಿಯಾಗುತ್ತೆ. ಅದರಲ್ಲೂ ಕೂಡ ನಾವೇ ವಿಮಾನದಲ್ಲಿ ಪ್ರಯಾಣ ಮಾಡ್ತೀವಿ ಅಂತ ಹೇಳಿದ್ರೆ ಒಂದು ಹೆಜ್ಜೆ ಹೆಜ್ಜೆ ಖುಷಿಯಾಗುತ್ತೆ. ಇನ್ನು ಮುಂದೆ ಹೋಗಿ ವಿಮಾನಯಾನದಲ್ಲಿ ಕೆಲಸ ಸಿಗುತ್ತೆ ಅಂತ ಹೇಳಿದ್ರೆ ಹೇಗಿರುತ್ತೆ ಅಲ್ವಾ? ಇತ್ತೀಚಿನ ದಿನಗಳಲ್ಲಿ ಯುವ ಸಮುದಾಯವನ್ನ ಹೆಚ್ಚು ಆಕರ್ಷಿಸ್ತಾ ಇರುವಂತಹ ಕ್ಷೇತ್ರ ಅಂತ ಹೇಳಿದ್ರೆ ವಿಮಾನಯಾನ ಕ್ಷೇತ್ರ. ಅದರಲ್ಲೂ ಕೂಡ ದೇಶದಾದ್ಯಂತ ಹಲವಾರು ಕ್ಷೇತ್ರಗಳು ಅಭಿವೃದ್ಧಿ ಹೊಂದುತ್ತಾ ಇರೋ ರೀತಿಯಲ್ಲೇ ವಿಮಾನಯಾನ ಕ್ಷೇತ್ರ ಕೂಡ ಅತಿ ವೇಗವಾಗಿ ಮಹತ್ತರವಾಗಿ ಅಭಿವೃದ್ಧಿಯನ್ನ ಹೊಂದುತ್ತಾ ಇದೆ. ನಮ್ಮ ಪುತ್ತೂರಿನಲ್ಲಿರುವಂತಹ ವಿಮಾನಯಾನದಲ್ಲಿ ಕೆಲಸ ಮಾಡಬೇಕು ಅನ್ನುವಂತಹ ಕನಸನ್ನ ಕಟ್ಟಿಕೊಂಡಿರುವಂತಹ ವಿದ್ಯಾರ್ಥಿಗಳಿಗೆ ರೆಕ್ಕೆಯನ್ನ ಕಟ್ಟಿಕೊಡೋದಕ್ಕಾಗಿ ಪುತ್ತೂರಿನಲ್ಲಿ Shri Pragathi Vistara college for aviation and management ಅನ್ನುವಂತಹ ಕಾಲೇಜ್ ಲೋಕಾರ್ಪಣೆಯಾಗ್ತಾ ಇದೆ. ನಮಗೆ ವಿಮಾನಯಾನ ಅಂತ ಹೇಳಿದಾಗ ಪ್ರತಿಯೊಬ್ಬರಿಗೂ ಗೊತ್ತಾಗಿರುವಂಥದ್ದು, ಗೊತ್ತಿರುವಂಥದ್ದು ಅಂತ ಹೇಳಿದ್ರೆ ಪೈಲಟ್ ಹಾಗೇನೆ ಗಗನಸಖಿಯರು ಅನ್ನುವಂಥದ್ದು ಗೊತ್ತಿರುತ್ತೆ. ಬಟ್ ಅದರ ಒಳಗೆ ಹಲವಾರು ಕೆಲಸಗಳು ಕಾರ್ಯನಿರ್ವಹಿಸುತ್ತೆ, ಅವುಗಳು ಹೆಚ್ಚಾಗಿ ಗೊತ್ತಿರೋದಿಲ್ಲ. ಬಟ್ ಇವೆಲ್ಲವೂ ಕೂಡ ಹಲವಾರು ಉದ್ಯೋಗಗಳನ್ನು ಕಲ್ಪಿಸಿಕೊಡುವಂತಹ ಕ್ಷೇತ್ರ ಅನ್ನುವಂಥದ್ದು ಕೂಡ ನೆನಪಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಇವತ್ತು ಪುತ್ತೂರಿನಲ್ಲಿರುವಂತಹ, ಪುತ್ತೂರಿನಲ್ಲಿ ಆರಂಭ ಆಗಲಿಕ್ಕೆ ಇರುವಂತಹ Shri Pragathi Vistara college for aviation and management ಈ ಒಂದು ಸಂಸ್ಥೆ ಯಾವ ರೀತಿಯಾಗಿ ಇದೆ, ಯಾವ ರೀತಿಯಾಗಿ ಕಾರ್ಯನಿರ್ವಹಿಸುತ್ತೆ, ಇವೆಲ್ಲವನ್ನ ಕೂಡ ನೋಡೋದಕ್ಕಾಗಿ ನಾವಿವತ್ತು ಬಂದಿದ್ದೀವಿ. ಎಸ್, ಹಾಗಾದ್ರೆ ಬನ್ನಿ ಇದರ ಸಂಸ್ಥೆಯ ಆಡಳಿತ ನಿರ್ದೇಶಕರು ಏನ್ ಹೇಳ್ತಾರೆ, ಅದರ ಜೊತೆಗೆ ಸಂಪೂರ್ಣವಾಗಿರುವಂತಹ Shri Pragathi Vistara aviation for management ಯಾವ ರೀತಿಯಾಗಿದೆ ಅಂತ ನೋಡ್ಕೊಂಡು ಬರೋಣ. Shri Pragathi Vistara college for aviation and ಮ್ಯಾನೇಜ್ಮೆಂಟ್ನ ಕೋಶಾಧಿಕಾರಿಯಾಗಿರುವಂತಹ ಸುದರ್ಶನ್ ಮೂಡಬಿದ್ರೆ ಸರ್ ಇದ್ದಾರೆ, ಬನ್ನಿ ಮಾತಾಡ್ಸೋಣ. ನಮಸ್ತೆ ಸರ್.
ನಮಸ್ತೆ.
ಪುತ್ತೂರಿನ ಜನ ಊಹಿಸಿರ್ಲಿಕ್ಕೂ ಸಾಧ್ಯ ಇಲ್ಲ ಈ ತರ ಒಂದು ವಿಮಾನಯಾನ ಸಂಸ್ಥೆ, ನಾವು ಈ ತರ ಒಂದು ಎಜುಕೇಶನ್ ಪಡೆಯುವಂತಹ ಕಾಲೇಜಲ್ಲಿ ಪುತ್ತೂರಲ್ಲಿ ಬರ್ಬೋದು ಅಂತ. ಇದರ ಯೋಚನೆ ಹೇಗೆ ಬಂತು ಸರ್, ಮತ್ತೆ ಇಲ್ಲಿ ನಡೆಯುವಂಥ ಕೆಲಸಗಳ ಬಗ್ಗೆ?
ಎಲ್ರಿಗೂ ನವರಾತ್ರಿಯ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ, ನವರಾತ್ರಿಯ ಈ ಒಂದು ಶುಭ ಸಂದರ್ಭದಲ್ಲಿ ಪುತ್ತೂರಿನಲ್ಲಿ ಒಂದು ಹೊಸ ಒಂದು ಸಂಸ್ಥೆಯನ್ನು ಪ್ರಾರಂಭಿಸಬೇಕು ಅಂತ ನಾನು ಮತ್ತು ಗೋಕುಲ್ನಾಥ್ ಅವರು ನಿರ್ಧಾರ ಮಾಡಿದ್ದೇವೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪುತ್ತೂರು ಇವತ್ತೊಂದು ದೊಡ್ಡ ಶಿಕ್ಷಣ ಕೇಂದ್ರವಾಗಿ ಇವತ್ತು ಬದಲಾಗುತ್ತಿರುವುದನ್ನು ನಾವು ಕಂಡಿದ್ದೇವೆ. ಈ ಗ್ರಾಮಾಂತರ ಭಾಗದ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಎಲ್ಲ ಅವಕಾಶಗಳು ಸಿಗಬೇಕು ಎನ್ನುವ ಉದ್ದೇಶದಿಂದ ಏವಿಯೇಷನ್ ಮ್ಯಾನೇಜ್ಮೆಂಟಿನ ಒಂದು ಸಂಸ್ಥೆಯನ್ನು ಪುತ್ತೂರಲ್ಲಿ ಪ್ರಾರಂಭಿಸಬೇಕು ಎನ್ನುವ ಚಿಂತನೆಯ ಜೊತೆಗೆ ಬೆಂಗಳೂರಿನ ಸ್ಕೈಬರ್ಡ್ ಎನ್ನುವಂಥ ಒಂದು ಸಂಸ್ಥೆಯ ಜೊತೆ ನಾವು ಒಪ್ಪಂದ ಮಾಡಿಕೊಂಡು ಅವರ ಫ್ರಾಂಚೈಸನ್ನು ಪಡೆದುಕೊಂಡು ಮೂರನೇ ತಾರೀಕಿಗೆ ಪುತ್ತೂರಿನ ಈ ಭಾಗದಲ್ಲಿ ಒಂದು ಹೊಸ ಶ್ರೀ ಪ್ರಗತಿ ವಿಸ್ತಾರ ಎನ್ನುವಂಥ ವಿದ್ಯಾಸಂಸ್ಥೆಯನ್ನು ಪ್ರಾರಂಭಿಸುವುದರ ಮುಖಾಂತರ ಎಲ್ಲ ತಯಾರಿಗಳು ವ್ಯವಸ್ಥೆ ನಡೀತಾ ಇದೆ. ಮೂರನೇ ತಾರೀಕಿಗೆ ಬೆಳಿಗ್ಗೆ ಉದ್ಘಾಟನೆಗೊಳ್ಳಲಿಕ್ಕಿದೆ.
ಓಕೆ ಸರ್, ಹಾಗೆಯೇ ಇಲ್ಲಿ ಎಜುಕೇಷನ್ ನೀಡುವಂಥದ್ದು ಅದರ ಬಗ್ಗೆ ನುರಿತ ಅಧ್ಯಾಪಕರಿರ್ತಾರೆ, ಅದರ ಬಗ್ಗೆ ಹೇಳು.
ಈಗಾಗಲೇ ನಾವು ಈ ಸಂಸ್ಥೆ ಒಂದು ಒಳ್ಳೆಯ ರೀತಿ ನಡಿಬೇಕಾದರೆ ಅದಕ್ಕೆ ಶಿಕ್ಷಕರ ಒಂದು ಸಂಪೂರ್ಣ ಸಹಕಾರ ಅಗತ್ಯ. ಸ್ಕೈಬರ್ಡ್ನ ನುರಿತವಾದಂಥ ಶಿಕ್ಷಕರು ನಮ್ಮ ಸಂಸ್ಥೆಯ ಜೊತೆ ಬರ್ತಾರೆ. ಅದರ ಜೊತೆಗೆ ಈಗಾಗಲೇ ನಮ್ಮ ಗೋಕುಲ್ನಾಥ್ ಅವರು ಇದಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆಯನ್ನು ತಯಾರಿಯನ್ನು ಮಾಡಿದ್ದಾರೆ. ಶ್ರೀ ಪ್ರಗತಿ ಸ್ಟಡಿ ಸೆಂಟರ್ನ ಬಗ್ಗೆ ಎಲ್ರಿಗೂ ಗೊತ್ತಿದೆ. ಪುತ್ತೂರಿನಲ್ಲಿ ಯಾವ ರೀತಿಯ ಒಂದು ವಿದ್ಯಾರ್ಥಿಗಳಿಗೆ ಅವರು ವಿದ್ಯಾಭ್ಯಾಸವನ್ನು ನೀಡ್ತಾ ಇದ್ದಾರೆ ಎನ್ನುವಂಥ ಮಾಹಿತಿ ಎಲ್ರಿಗೂ ಗೊತ್ತಿದೆ. ಅವರ ಸಂಪೂರ್ಣ ಆಡಳಿತ ವ್ಯವಸ್ಥೆಯಲ್ಲಿ ಈ ಸಂಸ್ಥೆ ಯಶಸ್ವಿಯಾಗಿ ನಡೀತದೆ ಅನ್ನುವಂಥ ಆತ್ಮವಿಶ್ವಾಸ ಇದೆ.
Thank you sir, thank you. Shri Pragati Vistara college for aviation and ಮ್ಯಾನೇಜ್ಮೆಂಟ್ನ ಕಾರ್ಯದರ್ಶಿಯಾಗಿರುವಂಥ ಗೋಕುಲ್ನಾಥ್ ಸರ್ ಇದ್ದಾರೆ, ಬನ್ನಿ ಮಾತಾಡ್ಸೋಣ. ನಮಸ್ತೆ ಸರ್.
ನಮಸ್ತೆ ಮೇಡಮ್. ನಮಸ್ತೆ.
ಪ್ರಗತಿ ಸ್ಟಡಿ ಸೆಂಟರ್ ಅಂತ ಹೇಳಿದ್ರೆ ಪ್ರತಿಯೊಬ್ಬರಿಗೂ ಗೊತ್ತಿರುವಂಥದ್ದು, ವಿದ್ಯಾರ್ಥಿಗಳ ಭವಿಷ್ಯವನ್ನು ಉಜ್ವಲಗೊಳಿಸ್ತಾ ಇರುವಂಥದ್ದು, ಅದರ ಜೊತೆಗೆ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ಭಾಷ್ಯವನ್ನ ಬರೆದಿರುವಂತಹ ಒಂದು ಪ್ರಗತಿ ಸ್ಟಡಿ ಸೆಂಟರ್. ಇವಾಗ ಹೊಸದಾಗಿ ಏವಿಯೇಷನ್ ಕಾಲೇಜನ್ನು ಪ್ರಾರಂಭ ಮಾಡ್ತಾ ಇದ್ದೀರಾ ಸರ್, ಇದ್ರ ಬಗ್ಗೆ ಹೇಳೋದು.
ಖಂಡಿತವಾಗ್ಲು ಮೇಡಮ್. ಕಳೆದ ಹದಿನಾಲ್ಕು ವರ್ಷಗಳ ನಿರಂತರ ಪ್ರಯತ್ನದಿಂದ ಇದೇ ಬರುವ ಮೂರು ತಾರೀಕು ಅಕ್ಟೋಬರ್ ಗುರುವಾರ ನಮ್ಮ Pragati Vistara college for aviation and management ಅಂತ ಹೇಳುವ ಹೊಸ ಸಂಸ್ಥೆಯನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ಇದು ಪ್ರಾರಂಭ ಆಗೋಕ್ಕಿಂತ ಮೊದಲು ನಾನು ನಿಮ್ಮಲ್ಲಿ ಹೇಳಲಿಕ್ಕೆ ಬಯಸುವುದೇನೆಂದರೆ, ಹದಿನಾಲ್ಕು ವರ್ಷಗಳ ಹಿಂದೆ ಈ ಒಂದು ಸ್ಕೈಬರ್ಡ್ ಏವಿಯೇಷನ್ ಅನ್ನುವ ಒಂದು ಸಂಸ್ಥೆಯ ಬಗ್ಗೆ ನನಗೆ, ನಾನು ಚೆನ್ನೈಯಿಂದ ಬ್ಯಾಂಗ್ಳೂರಿಗೆ ಫ್ಲೈಟಲ್ಲಿ ಬರುವಾಗ ಆ ಗಗನಸಖಿಯರಲ್ಲಿ ನಾನು ಮಾತನಾಡಿದಾಗ ಅವರ ಬಳಿಯಿಂದ ತಿಳ್ಕೊಂಡೆ ಈ ಸ್ಕೈಬರ್ಡ್ ಸಂಸ್ಥೆಯ ಬಗ್ಗೆ. ಅದೇ ರೀತಿ ಅವರ ಸಂಸ್ಥೆಗೆ ಭೇಟಿ ನೀಡಿದೆ. ಭೇಟಿ ನೀಡಿ ನಾವು ಪುತ್ತೂರಿಗೆ ನಮ್ಮ ಪ್ರಗತಿ ಸ್ಟಡಿ ಸೆಂಟರಿಗೆ after P U C next what ಅಂತ ಹೇಳುವ ಕಾರ್ಯಕ್ರಮಕ್ಕೆ ಅವರನ್ನು ಆಹ್ವಾನಿಸಿ ಅವರು ಬಂದರು. ಭಾಳ ಚೆನ್ನಾಗಿ ಇದರ ಬಗ್ಗೆ ತಿಳಿಸ್ಕೊಟ್ರು. ಅದರ ನಂತರ ಕಳೆದ ಹದಿನಾಲ್ಕು ವರ್ಷಗಳಿಂದ ಅನೇಕ ಮಕ್ಕಳು, ಒಂದು ನೂರು ನೂರೈವ ನಲವತ್ತೆರಡು ಮಕ್ಕಳು ನಮ್ಮ ಪ್ರಗತಿಯಲ್ಲಿ ಕಲಿಯುವ ಮಕ್ಕಳಿರ್ಬೋದು, ಬೇರೆ ಕಾಲೇಜಿನ ಮಕ್ಕಳಿರ್ಬೋದು, ನಮ್ಮ ಮುಖಾಂತರ ಬೆಂಗಳೂರಿನ ಸ್ಕೈಬರ್ಡಿಗೆ ಸೇರಿ ಇವಾಗ ದೇಶದ ವಿವಿಧ ವಿಮಾನಯಾನ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಏರ್ಪೋರ್ಟ್ಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಕಾರ್ಗೋ ಸೆಕ್ಷನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಗ್ರೌಂಡ್ ಹ್ಯಾಂಡ್ಲಿಂಗಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಫ್ರಂಟ್ ಆಫೀಸಲ್ಲಿದ್ದಾರೆ. ಸೊ ಹೀಗೆ ಇದರಲ್ಲಿ ವಿಪುಲ ಅವಕಾಶಗಳು ಇದೆ. ಆದ ಕಾರಣ ಈ ಒಂದು ಕ್ಷೇತ್ರ ದಕ್ಷಿಣ ಕನ್ನಡದಲ್ಲಿ ಮಂಗಳೂರಲ್ಲಿ ಒಂದು ಎರಡು ಇಬ್ಬರು ಪ್ರಾರಂಭ ಮಾಡಿದರು, ಆದರೆ ಅದು ಅಷ್ಟು ಚೆನ್ನಾಗಿ ನಡೀಲಿಲ್ಲ. ಯಾಕೆಂತ ಹೇಳಿದರೆ ಅಲ್ಲಿ ಕಲಿಸುವವರ ಫ್ಯಾಕಲ್ಟೀಸ್ನ ಕೊರತೆ ಇತ್ತು ಮತ್ತು ಒಳ್ಳೆಯ ಒಂದು ಸ್ಕೈಬರ್ಡ್ನಂಥ ಸಂಸ್ಥೆಯ ಜೊತೆ ಒಡಂಬಡಿಕೆ ಇರಲಿಲ್ಲ. ಯಾಕೆಂದರೆ ಸ್ಕೈಬರ್ಡ್ ಸಂಸ್ಥೆಯ ವಿಶೇಷತೆ ಏನು ಅಂದರೆ ಅವರು ಅಯಾಟದ ಆಥರೈಸ್ಡ್ ಫ್ರ್ಯಾಂಚೈಸಿ ಆಗಿದ್ದಾರೆ. ಅಲ್ಲದೆ ಇನ್ನು ಸೆಕ್ಯೂರಿಟಿ ಸೆಕ್ಷನ್ ಇರ್ಬೋದು, ಹಾಗೆ ಅನೇಕ ಸೆಕ್ಷನಲ್ಲಿ ಅವರು ಆಥರೈಸ್ಡ್ ಆಗಿದ್ದಾರೆ. ಸೊ ಅವರಲ್ಲಿ ಅವರ ಸ್ಟಾಫು, ಅವರ ಅನುಭವಗಳು ಅಪಾರವಾಗಿದೆ. ಸೊ ಅವರ ಜೊತೆ ನಾವು ಟೈಅಪ್ ಮಾಡಬೇಕಂದ್ರೆ ನಾನು ನಿರಂತರ ಹದಿನಾಲ್ಕು ವರ್ಷಗಳಿಂದ ಸಂಪರ್ಕ ಮಾಡಿದರೆ ಕ್ಲಿಯರೆನ್ಸ್ ಸಿಗಲಿಲ್ಲ. ಯಾಕೆಂದರೆ ಅಯಾಟ ಇದೆಲ್ಲವೂ ಅವರಿಗೆ ಕ್ಲಿಯರೆನ್ಸ್ ಸಿಕ್ಕಿದ್ದು ಕೂಡ ಈಗ ಒಂದು ನಾಲ್ಕು ಐದು ವರ್ಷಗಳ ಹಿಂದೆ. ಸೊ ಹಾಗೆ ಇವಾಗ ಈ ವಿಪುಲ ಅವಕಾಶ ಇರುವಂಥ ಈ ಒಂದು ವಿಮಾನಯಾನ ಕ್ಷೇತ್ರದಲ್ಲಿ ಗ್ರಾಮೀಣ ಪ್ರದೇಶದ ಮಕ್ಕಳು ಬೆಂಗಳೂರಿಗೆ ಹೋಗಿ ಕಲಿತ್ರೆ ಎಷ್ಟು ಲಕ್ಷ ಖರ್ಚಾಗುತ್ತೆ ನಿಮಗೆಲ್ಲ ಗೊತ್ತಿರೋ ವಿಚಾರ. ಸೊ ಅವರಿಗೆ ಒಂದು ಸಣ್ಣ ಮೊತ್ತದ ಶುಲ್ಕದಲ್ಲಿ ನಮ್ಮ ಪುತ್ತೂರಿನಲ್ಲಿ ಮಾಲಿಂಗೇಶ್ವರನ ಮಣ್ಣಿನಲ್ಲಿ ಒಂದು ವಿಮಾನಯಾನ ಪ್ರಾರಂಭಿಸಬೇಕು ಅಂತೇಳಿ ನಾವು ಎಂದೋ ನಾವೊಂದು ಕನಸು ಇತ್ತು. ಆ ಕನಸು ಈಗ ನಾಡ್ದು ನನಸಾಗ್ತಾ ಅಂತ ಹೇಳಲಿಕ್ಕೆ ನಾನು ತುಂಬ ಸಂತೋಷ ಪಡ್ತಾ ಇದ್ದೇನೆ ಮೇಡಮ್.
ಓಕೆ ಸರ್, ಇವಾಗ ನೀವು ಹೇಳಿದ್ರಿ ನಮ್ಮ ಕನಸು ಅಂತ, ಕನಸಿನ ಕೂಸು ಈಗ ಜನರ ಮುಂದೆ ಇಡುವಂಥ ಹೊತ್ತಾಗಿರುವಂಥದ್ದು. ಇಲ್ಲಿ ಯಾವ ರೀತಿಯಂತ ಎಜುಕೇಶನ್ ಎಲ್ಲ ಸಿಗುತ್ತೆ, ಅದರ ಬಗ್ಗೆ ಡೀಟೇಲ್ ಆಗಿ ಹೇಳಿ.
ಇಲ್ಲಿ ಇವಾಗ ನಾವು ಡಿಪ್ಲೊಮೊ ತರಗತಿಗಳು ಅಂತ ಹೇಳ್ತೇವೆ. ಡಿಪ್ಲೊಮೊದಲ್ಲಿ ನಾವು ಹೇಳುವಾಗ ಗ್ರೌಂಡ್ ಸ್ಟಾಫ್ ಇರ್ಬೋದು, ಕ್ಯಾಬಿನ್ ಕ್ರೂ ಇರ್ಬೋದು. ಕ್ಯಾಬಿನ್ ಕ್ರೂಗೆ ಇನ್ನೊಂದು ಹೆಸರು ಏರ್ ಹೋಸ್ಟೆಸ್ ಅಂತ ಕರಿತೇವೆ. ಅದೇ ರೀತಿ ಕಾರ್ಗೋ ಸೆಕ್ಷನಲ್ಲಿ ಇರ್ಬೋದು, ಫ್ರಂಟ್ ಆಫೀಸಲ್ಲಿ ಇರ್ಬೋದು, ಟೂರಿಸಮಲ್ಲಿ ಇರ್ಬೋದು, ಇವೆಲ್ಲ ಡಿಪ್ಲೊಮೊ ತರಗತಿಗಳಿಗೆ ಬರುತ್ತೆ. B B A in aviation ಅಂತೇಳಿ ಬ್ಯಾಂಗ್ಳೂರು ಯೂನಿವರ್ಸಿಟಿ ಅಂಡರಿಗೆ ಸ್ಕೈಬರ್ಡ್ ಯೂನಿವರ್ಸಿಟಿ ಬರುತ್ತೆ. ಸೊ ಅಲ್ಲಿ ನಮಗೆ ಮೂರು ವರ್ಷದ ಡಿಗ್ರಿ ಕೋರ್ಸುಗಳು ಪಡಿಬೋದು. ಅದೇ ರೀತಿ ಬ್ಯಾಂಗ್ಳೂರು ಯೂನಿವರ್ಸಿಟಿ ಅಂಡರಿಗೆ ನಮಗೆ ಎರಡು ವರ್ಷದ ಎಮ್ ಬಿ ಎನ್ನು ಪಡಿಬೋದು, ಯಾವುದರಲ್ಲಿ? ಏವಿಯೇಷನಲ್ಲಿ. ಆದರೆ ಈ ವರ್ಷ ಆಲ್ರೆಡಿ ಡಿಗ್ರಿ ಪ್ರಾರಂಭ ಆಗಿದೆ. ಸೊ ಆದ ಕಾರಣ ಡಿಗ್ರಿಯನ್ನು ನಾವು ಎರಡು ಸಾವಿರದ ಇಪ್ಪತ್ತೈದು ಶೈಕ್ಷಣಿಕ ವರ್ಷದಲ್ಲಿ ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ಆದರೆ ಇವಾಗ ಕೂಡಲೇ ನಾವು ಡಿಪ್ಲೊಮೊ ತರಗತಿಗಳನ್ನು ನಾವು ಕೂಡಲೇ ಪ್ರಾರಂಭ ಮಾಡ್ತೇವೆ. ಕೆಲವು ಅಡ್ಮಿಷನ್ಸ್ ಕೂಡ ಆಲ್ರೆಡಿ ನಾವು ಮಾಡಿಕೊಂಡಿದ್ದೇವೆ.
ಹ್ಮ್ ಎಷ್ಟು ಜನ ನೋಂದಾಯಿಸ್ಕೊಂಡಿದ್ದಾರೆ ಸರ್?
ಹೌದು, ಇವಾಗ ಒಂದು ಬರೀ ಹದಿನೆಂಟು ಜನ ಏನೋ ನೋಂದಾಯಿಸ್ಕೊಂಡಿದ್ದಾರೆ. ಈ ಹದಿನೆಂಟು ಜನಗಳಿಂದ ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ನನಗೆ ನೆನಪಿದೆ, ಪ್ರಗತಿ ಸ್ಟಡಿ ಸೆಂಟರಿನ ಫಸ್ಟಿನ ಸಂಖ್ಯೆ ಕೂಡ ಹದಿನೆಂಟು. ಹೌದು, ಇದರಲ್ಲಿ ಕೂಡ ಈಗ ಹದಿನೆಂಟು ಬಂದಿದೆ. ಇನ್ನು ನಾಳೆ ನಾಡ್ದ್ರಲ್ಲಿ ಎಲ್ಲ ಮಕ್ಕಳು ಎಷ್ಟು ಬರ್ತಾರೆ ಅಂತ ಗೊತ್ತಿಲ್ಲ. ಸೊ ಎಷ್ಟೇ ಮಕ್ಕಳು ಬರಲಿ ನಾವು ಪ್ರಾರಂಭ ಮಾಡ್ತೇವೆ. ಯಾಕೆ ಅಂತ ಹೇಳಿದರೆ ಒಂದು ಡಿಪ್ಲೊಮೊ ತರ ತರಗತಿ ಪ್ರಾರಂಭ ಮಾಡಿ ಆ ಡಿಪ್ಲೊಮೊದಲ್ಲಿ ಅಯಾಟಾದ ಸರ್ಟಿಫಿಕೇಷನ್ ಕೋರ್ಸಲ್ಲಿ ಒಂದು ಐದು ತಿಂಗಳ ಕೋರ್ಸ್ ಇದೆ, ಆರು ತಿಂಗಳದು ಗ್ರೌಂಡ್ ಹ್ಯಾಂಡ್ಲಿಂಗ್ ಇದೆ, ಎಂಟು ತಿಂಗಳದು ಫ್ರಂಟ್ ಆಫೀಸ್ ಹಾಸ್ಪಿಟಾಲಿಟಿ ಸೈನ್ಸ್ ಅಂತ ಇದೆ. ಸೊ ಈ ಥರ ಆ ಕೋರ್ಸುಗಳಿಗೆ ಪ್ರಾರಂಭ ಮಾಡಿದ ನಂತರ ನಮ್ಮ ಉದ್ದೇಶ ಏನು ಅಂತೇಳಿದರೆ, ನಮ್ಮಲ್ಲಿ ಕಲಿತ ಮಕ್ಕಳಿಗೆ ಅವರಿಗೆ ಓಪನಿಂಗ್ಸ್ ಅಂದರೆ ಉದ್ಯೋಗ, ಈ ಉದ್ಯೋಗ ಸಿಕ್ಕಿದ ನಂತರ ಅದು ಖಂಡಿತವಾಗಲಿ ಮಕ್ಕಳಿಂದ ಬಾಯಿಂದ ಬಾಯಿಗೆ ಹೋಗಿ ಮತ್ತೆ ಉದ್ ಅಲ್ಲಿ ಕಲಿತರೆ ಉದ್ಯೋಗ ಸಿಗುತ್ತಂತ ಖಾತ್ರಿ ಯಾವಾಗ ಆಗ್ತದೋ, ಸೊ ಅದರ ನಂತರ ಖಂಡಿತವಾಗ್ಲೂ ನಮ್ಮನ್ನು ಹುಡುಕಿಕೊಂಡು ಎಲ್ಲ ಮಕ್ಕಳು ಬರ್ತಾರೆ ಅಂತ ಹೇಳೋದು ನಮ್ಮ ಒಂದು ಅನುಭವದ ಮಾತು.
ಹ್ಮ್ ಓಕೆ ಸರ್, ಹಾಗೇನೆ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ, ಸಂಸ್ಥೆ ಉನ್ನತ ರೀತಿಯಲ್ಲಿ ಬೆಳಗಲಿ ಅಂತ ನಾವು ಆಶಿಸ್ತೀವಿ. Thank you sir, thank you, thank you.
ಧನ್ಯವಾದಗಳು, ಧನ್ಯವಾದ.
Shri Pragati Vistara college for aviation and management ಸಂಸ್ಥೆಯ ಉಪಾಧ್ಯಕ್ಷೆಯಾಗಿರುವಂತಹ ಹೇಮಲತಾ ಮೇಡಮ್ ಇದ್ದಾರೆ. ಬನ್ನಿ ಮಾತಾಡ್ಸೋಣ. ನಮಸ್ತೆ ಮೇಡಮ್.
ನಮಸ್ತೆ.
ಜನ ಕಾಯ್ತಾ ಇದ್ರು ಅಂತ ಅನ್ಸುತ್ತೆ ಅಲ್ವಾ, ಇಷ್ಟೊಂದು ಉನ್ನತವಾಗಿರುವಂಥ ಒಂದು ಸಂಸ್ಥೆ ಬೇಕು, ಅದು ಕೂಡ ಏವಿಯೇಷನ್ ಕಾಲೇಜ್ ಆರಂಭ ಆಗ್ತಾ ಇರುವಂಥದ್ದು.
ಹೌದು.
ಈ ಒಂದು ಸಂಸ್ಥೆಯ ಬಗ್ಗೆ ಹೇಳು.
ಒಂದು ವಿಚಾರ ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂತ ಹೇಳಿದರೆ, ನಮ್ಮ ಪುತ್ತೂರಿನ ಮಕ್ಕಳು ಹೆಚ್ಚಿನ ಮಕ್ಕಳು ಹೈಯರ್ ಎಜುಕೇಷನಿಗೆ ಮಂಗಳೂರು, ಬೆಂಗಳೂರೆಲ್ಲ ಹೋಗ್ತಾರೆ. ಸೊ ಎಲ್ಲರಿಗೆ ಸಹ ಅಲ್ಲಿಯ ಫೀಸನ್ನು ಅಫೋರ್ಡ್ ಮಾಡಲಿಕ್ಕೆ ಆಗೋದಿಲ್ಲ. ಆದ ಕಾರಣ ಮತ್ತು ಅಲ್ಲಿ ಹೋದ ನಂತರ ಸಹ ಪೇರೆಂಟಿಗೆ ಒಂದು ಆತಂಕ ಇರ್ತದೆ, ಅಯ್ಯೋ ಮಕ್ಕಳು ಹೇಗಿದ್ದಾರೆ ಏನು ಅಂದರೆ. ಈಗಿನ ಕಾಲಮಾನ ಪರಿಸ್ಥಿತಿ ಯಾವ ರೀತಿ ಅಂತೇಳಿ ಎಲ್ಲರಿಗೆ ನಮಗೆ ಗೊತ್ತುಂಟು. ಪ್ರತಿಯೊಂದು ದಿವಸ ನಾವು ನ್ಯೂಸ್ಗಳಲ್ಲಿ ಓದ್ತಾ ಇದ್ದೇವೆ. ಸೊ ಅಂಥ ದೂರ ದೂರ ಪ್ರದೇಶಕ್ಕೆ ಹೋಗುವ ಬದಲು ಅಲ್ಲಿ ಇರುವಂಥ ಫೆಸಿಲಿಟೀಸ್ ಒಟ್ಟಿಗೆ ಈ ಪುತ್ತೂರಿನ ಗ್ರಾಮೀಣ ಪ್ರದೇಶದಲ್ಲಿ ಅಂಥ ಒಂದು ಸಂಸ್ಥೆ ಪ್ರಾರಂಭ ಮಾಡಿದಾಗ ಎಷ್ಟೋ ಮಕ್ಕಳಿಗೆ ಉಪಯೋಗ ಆಗಬೇಕು ಅನ್ನುವ ಉದ್ದೇಶದಿಂದ ನಾವು ಇದನ್ನು ಇಲ್ಲಿ ಪ್ರಾರಂಭಿಸ್ತಾ ಇದ್ದೇವೆ. ಯಾಕಂದರೆ ನಮ್ಮಲ್ಲಿ ಪ್ರತಿ ವರ್ಷ ಡಿಗ್ರಿಗೆ ಟ್ಯೂಷನ್ಗೆ ಬರುವ ಮಕ್ಕಳು ಎಷ್ಟೋ ಜನ ಇದ್ದಾರೆ. ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಎಕ್ಸಾಮ್ ಬರುವಾಗ ಬರ್ತಾರೆ ಪ್ರಗತಿಯನ್ನು ಹುಡುಕಿಕೊಂಡು. ಸೊ ಆ ಮಕ್ಕಳು ಕೇಳ್ತಾರೆ, ನಾವು ಡಿಗ್ರಿ ಆದ ನಂತರ ನೆಕ್ಸ್ಟ್ ಏನು? ಇವಾಗ ಕೊರೋನಾ ಬಂದ ನಂತರದಲ್ಲಿ ಆ ಕೊರೋನಾ ಟೈಮಲ್ಲಿ ಆದ ಡಿಗ್ರಿ ಆದವರಿಗೆ ಯಾರಿಗೆ ಸಹ ಜಾಬ್ ಇಲ್ಲ. ಸೊ ಅವರು ಏನಾದರೂ ಎಕ್ಸ್ಟ್ರಾ ಈ ಥರ ಒಂದು ಸರ್ಟಿಫಿಕೇಟ್ ಕೋರ್ಸು, ಈ ಥರ ಎಕ್ಸ್ಟ್ರಾ ಒಂದು ಆ್ಯಕ್ಟಿವಿಟೀಸ್ ಇರುವಂಥ ಒಂದು ಕೋರ್ಸಸನ್ನು ಕಲಿತ್ರೆ ಮಾತ್ರ ಅವರಿಗೆ ಫ್ಯೂಚರಲ್ಲಿ ಜಾಬ್ ಇರುವಂಥದ್ದು. ನನ್ನಲ್ಲಿ ಟ್ಯೂಷನ್ ಪಡೆದ ಎಷ್ಟೋ ಮಕ್ಕಳು ಮೊನ್ನೆ ಇತ್ತೀಚೆಗೆ ಬಂದಾಗ ಅವರು ಹೇಳ್ತಾರೆ, ಮೇಡಮ್ ನಾವು ದೊಡ್ಡ ದೊಡ್ಡ ಪ್ರತಿಷ್ಠಿತ ಕಾಲೇಜ್ಗಳಿಗೆ ಹೋಗಿದ್ದೇವೆ, ನಮಗೆ ಅಲ್ಲಿ ಇವಾಗ ಏನಂತ ಹೇಳಿದರೆ ಇಂಗ್ಲೀಷು ಮಾ ಅಲ್ಲಿ ಬಾಕಿದ ಮಕ್ಕಳು ಇಂಗ್ಲೀಷಲ್ಲಿ ಮಾತಾಡ್ತಾರೆ, ನಮಗೆ ಇಂಗ್ಲೀಷೇ ಬರೋದಿಲ್ಲ, ಅದು ತುಂಬ ನಾವು ಕಷ್ಟವನ್ನು ಅನುಭವಿಸಿದ್ದೇವೆ ಅಂತೇಳಿ. ಸೊ ನಮ್ಮ ಈ ಏವಿಯೇಷನ್ ಕ್ಲಾಸಸ್ಸಲ್ಲಿ ಏನು ಅಂತ ಹೇಳಿದರೆ, ಪ್ರತಿನಿತ್ಯ ಆ ಸ್ಪೋಕನ್ ಇಂಗ್ಲೀಷ್ ಕ್ಲಾಸ್ ಏನು ಅನ್ನೋದು ಕಂಪಲ್ಸರಿ. ಈಗ ಸಣ್ಣ L K G U K ಜಿಯಲ್ಲಿ ಯಾವ ರೀತಿ ಮಕ್ಕಳಿಗೆ ಇಂಗ್ಲೀಷು ಪಾಠಗಳನ್ನು ಹೇಳಿಕೊಡ್ತಾರೋ ಅದೇ ರೀತಿ ಇಲ್ಲಿ ಈ ಏವಿಯೇಷನ್ ಕೋರ್ಸಿಗೆ ಜಾಯಿನ್ ಆದವರಿಗೆ ಆ ಇಂಗ್ಲೀಷನ್ನು ಹಾಗೆ ಕಲಿಸಲಾಗುತ್ತದೆ.
ಓಕೆ ಮೇಡಮ್, ಇವಾಗ ನಾವು ನೋಡ್ತಾ ಇದ್ರೇನೆ ಗೊತ್ತಾಗುತ್ತೆ ನಮಗೆ ಪಕ್ಕಾ ಪ್ಲಾನಿಂಗ್ ಅಲ್ಲಿ ಮಾಡ್ತಾ ಇರುವಂಥದ್ದು. ಆಫೀಸ್ ಇದೆ, ಹಾಗೇನೆ ಅಲ್ಲಿ ವಿಮಾನ ಕೂಡ ಕಾಣುವಂಥದ್ದು. ಈ ಪ್ಲಾನಿಂಗ್ ಮಾಡುವಂತಹ ವಿಚಾರಗಳು ಹೇಗಿತ್ತು? ಬೇರೆ ಬೇರೆ ವಿದ್ಯಾಸಂಸ್ಥೆಗಳಿಗೆ ಭೇಟಿ ಕೊಟ್ಟಿದ್ದೀರಾ, ಅಂದ್ರೆ ಏವಿಯೇಷನ್ ಕಾಲೇಜುಗಳಿಗೆಲ್ಲ ಭೇಟಿ ಕೊಟ್ಟುವಂಥ ಕೆಲಸಗಳು ಮಾಡಿದ್ದೀರಾ ಹೇಗೆ?
ಅಂದರೆ ನಾವು ಭೇಟಿ ಕೊಟ್ಟದ್ದು ಏನಂತ ಹೇಳಿದರೆ, ಬ್ಯಾಂಗ್ಳೂರು ಏವಿಯೇಷನ್ ಕಾಲೇಜಲ್ಲಿ ಸ್ಕೈಬರ್ಡ್ನವರೊಟ್ಟಿಗೆ ನಾವು ಫ್ರ್ಯಾಂಚೈಸಿ ಟೈಅಪ್ ಮಾಡಿಕೊಂಡ ಕಾರಣ ಅವರ ಇನ್ಸ್ಟಿಟ್ಯೂಷನನ್ನು ನಾವು ವಿಸಿಟ್ ಮಾಡಿದಾಗ ಅಲ್ಲಿ ಒಂದು ಮಾಕ್ ರೂಮ್ ಅಂತವೇ ಇದೆ.
ಹ್ಮ್
ಸೊ ಮಾಕ್ ರೂಮ್ ಅಂದರೆ ಈಗ ಫ್ಲೈಟಲ್ಲಿ ನಾವು ಪಾಠದಲ್ಲಿ ಹೇಳುವುದು ಬೇರೆ, ಅವರಿಗೆ ಪ್ರಾಕ್ಟಿಕಲ್. ಈಗ ಒಂದು ಮಗುಗೆ ನೋಡಿ, ನೀವು ಮೊಬೈಲಲ್ಲಿ ಪಾರ್ಟ್ಸ್ ಹೇಳೋದಕ್ಕಿಂತ ಮೊಬೈಲ್ ಕೊಟ್ಟು ಅದರಲ್ಲಿ ಬಟನ್ಸ್ ಯಾವುದು ಅಂತ ಹೇಳಿ ಅವನನ್ನು ಒತ್ತಿಸಿದಾಗ ಅವನು ಸರಿ ಅದಕ್ಕೆ ಗೊತ್ತಾಗ್ತದೆ. ಅದೇ ನೀವು ಖಾಲಿ ಒಂದು ಟೆಕ್ಸ್ಟ್ ಬುಕ್ಕಲ್ಲಿ ಇದು ಇದು ಅಂತ ಹೇಳಿದರೆ ಅದು ನೆನಪಿರಲ್ಲ. ಸೊ ಅದೇ ರೀತಿ ಫ್ಲೈಟ್ನಲ್ಲಿ ಹೋದ ನಂತರ ಅವರು ಯಾವ ರೀತಿ ಆ ನಾವು ಈಗ ಫ್ಲೈಟಲ್ಲಿ ಟ್ರಾವೆಲ್ ಮಾಡ್ತೇವೆ. ಟ್ರಾವೆಲ್ ಮಾಡುವಾಗ ನೋಡಿ, ನಮ್ಮ ಲಗೇಜ್ಗಳನ್ನೆಲ್ಲ ಮೇಲಿಡ್ತೇವೆ. ಅದನ್ನು ಡೋರ್ಸು ಹೇಗೆ ಓಪನ್ ಮಾಡೋದು, ಕ್ಲೋಸ್ ಮಾಡೋದು, ಯಾವ ರೀತಿ ಆ ಪ್ರಯಾಣಿಕರಿಗೆ, ಪ್ಯಾಸೆಂಜರ್ಸಿಗೆ ರೆಸ್ ಅವರು ಹೇಳ್ತಾರೆ ಜಾಗ್ರತೆಗಳು ಅದನ್ನೆಲ್ಲ. ಸೊ ಅದನ್ನೆಲ್ಲ ಫ್ಲೈಟಲ್ಲಿ ಇದ್ದು ಹೇಳುವ ಅನುಭವ ಅವರಿಗೆ ಬಂದಾಗ, ಆ ಫೀಲ್ ಅವರಿಗೆ ಬಂದಾಗ ಇನ್ನೂ ಅಚ್ಚುಕಟ್ಟಾಗಿ ಅವರು ಕಲೀಲಿಕ್ಕೆ ಮತ್ತು ಅವರ ಮೆಮೊರಿಯಲ್ಲಿ ನೆನಪು ಉಳಿಲಿಕ್ಕೆ ಸಾಧ್ಯತೆ ಅಂತೇಳಿ ನಾವು ಈ ಮಾಕ್ ರೂಮನ್ನು ಮಾಡಿದ್ದೇವೆ. ಸೊ ನನ್ನ ಒಂದು ಪ್ರಕಾರ ಏನು ಅಂತ ಹೇಳಿದರೆ, ಪುತ್ತೂರು ಮ್ಯಾಂಗ್ಳೂರಲ್ಲಿ ಇಂಥ ಒಂದು ಇನ್ಸ್ಟಿಟ್ಯೂಷನ್ ಆಗಲಿ ಯಾವುದು ಇಲ್ಲ ಅಂತೇವೆ. ಈ ಥರ ಒಂದು ಮಾಕ್ ರೂಮ್ ಈಗ ಈ ಕಾಲೇಜಸಲ್ಲಿ ಸಹ ಏವಿಯೇಷನ್ ಏವಿಯೇಷನ್ ಅಂತ ಎಲ್ಲ ಕೋರ್ಸಸ್ ಇದೆ ಡಿಗ್ರಿಯಲ್ಲಿ. ಬಟ್ ಈ ಥರ ಮಾಕ್ ರೂಮ್ ಇದ್ದು ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಯಾರಿಗೆ ಸಹ ಇಲ್ಲ. ಎಲ್ಲರಿಗೆ ಥಿಯರಿ ಎಕ್ಸ್ಪೀರಿಯನ್ಸ್ ಮಾತ್ರ ಇರುವಂಥದ್ದು.
ಪುತ್ತೂರಿನಲ್ಲಿ ಪ್ರಥಮವಾಗಿ ಆರಂಭ ಆಗ್ತಾ ಇರೋದು, ಹಾಗಾಗಿ ಜಾಯಿನ್ ಆಗುವಂಥ ವಿದ್ಯಾರ್ಥಿಗಳಿಗೂ ಸ್ವಲ್ಪ ಪ್ರಶ್ನೆಗಳಿರ್ಬೋದು, ಹೇಗಿರುತ್ತೋ ಏನೋ ಅನ್ನುವಂಥದ್ದು.
ಹೌದು.
ಜಾಯಿನ್ ಆಗಬೇಕು ಅಂತ ಯೋಚನೆ ಮಾಡುವಂಥ ವಿದ್ಯಾರ್ಥಿಗಳಿಗೆ ಏನು ಹೇಳ್ತೀರಿ?
ನೋಡಿ, ಜಾಯಿನ್ ಆಗುವಂಥ ಮಕ್ಕಳಿಗೆ ನನ್ನದು ಒಂದೇ ಮಾತು. ಈ ಹದಿನೆಂಟು ವರ್ಷದಲ್ಲಿ ಆಲ್ಮೋಸ್ಟ್ ಪುತ್ತೂರಿನ ತೊಂಬತ್ತು ಪರ್ಸೆಂಟ್ ಸ್ಟೂಡೆಂಟ್ಸಿಗೆ ಪ್ರಗತಿ ಸ್ಟಡಿ ಸೆಂಟ್ರಲ್ಲಿ ಹೇಮಲತಾ ಮ್ಯಾಮ್ ಅಂತ ಹೇಳಿದರೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತು. ನಾನು ಅವರಿಗೊಂದು ಎಜುಕೇಷನ್, ಕೆರಿಯರ್ ಗೈಡೆನ್ಸ್ ಯಾವಾಗ ನಮ್ಮಲ್ಲಿ ಬಂದಾಗ ಕೊಡ್ತಾ ಇದ್ದೆ. ಸೊ ನಾನೊಂದು ಏನು ಹೇಳ್ತೇನೆ ಅಂದರೆ, ನೀವು ನಂಬಿ ನಮ್ಮ ಮೇಲೆ ನಂಬಿಕೆ ಇಟ್ಟು ಈ ಒಂದು ಸಂಸ್ಥೆನ ಹದಿನೆಂಟು ವರ್ಷ ಬೆಳೆಸಿದ್ದೀರ. ಈಗ ನಮ್ಮಲ್ಲಿ ಬರ್ತಾರೆ, ಆ ನಮ್ಮಲ್ಲಿ ಕಲಿತು ಹೋದ ಮಕ್ಕಳ ರಿಲೇಷನ್, ನನ್ನ ಮಗ, ನನ್ನ ಅಕ್ಕನ ಮಗ ಇಲ್ಲಿ ಕಲ್ತಿದ್ದಾನೆ, ಹಾಗೆ ಇಲ್ಲಿ ಒಳ್ಳೆ ಟೀಚಿಂಗ್ ಉಂಟು ಅಂತ ಹೇಳಿ ನಮ್ಮಲ್ಲಿ ಹೇಗೆ ಬಂದಿದ್ದಾರೋ ಅದೇ ರೀತಿ ಅದೇ ಧೈರ್ಯದಿಂದ ಅದೇ ವಿಶ್ವಾಸದಿಂದ ನೀವು ಏವಿಯೇಷನ್ಗೆ ಬರ್ಬೋದು. ಇಲ್ಲಿ ಜಾಯ್ನ್ ಆದವರಿಗೆ ಹಂಡ್ರೆಡ್ ಪರ್ಸೆಂಟ್ ಪ್ಲೇಸ್ಮೆಂಟ್ ಅಂತೂ ಗ್ಯಾರಂಟಿ. ನಾವು ಅಂದರೆ ನೀವು ಗೊತ್ತಿರ್ಬೋದು, ಈ ಹದಿನೆಂಟು ವರ್ಷದಲ್ಲಿ ಪ್ರಗತಿ ಏನು ಹೇಳ್ತದೆ ಅದು ರಿಯಾಲಿಟಿ ಆಗಿರ್ತದೆ. ಸುಳ್ಳು ಹೇಳಿಕೊಂಡು ಯಾವುದೇ ಒಂದು ಸಂಸ್ಥೆ ಹದಿನೆಂಟು ವರ್ಷ ಬಾಳಲಿಕ್ಕೆ ಸಾಧ್ಯವೇ ಇಲ್ಲ. ಇವತ್ತು ಸುತ್ತು ಊರಾರು ಸುತ್ತಮುತ್ತ ಎಲ್ಲ ಊರುಗಳಲ್ಲಿ ಸಹ ಪ್ರಗತಿ ಅಂದರೆ ಒಂದು ಹೆಸರಿದೆ. ಇವಾಗ ದೂರ ದೂರದಿಂದ ಪ್ರದೇಶಗಳಿಂದ ನಮ್ಮ ಹಾಸ್ಟೆಲ್ಗಳಲ್ಲಿ ಇಪ್ಪತ್ನಾಲ್ಕು ಜಿಲ್ಲೆಗಳ ಮಕ್ಕಳಿದ್ದಾರೆ. ಸೊ ಅದು ಯಾಕೆ ಆ ನಂಬಿಕೆ ನಾವು ಉಳಿಸಿಕೊಂಡಿದ್ದೇವೆ, ಆ ಥರ ಒಂದು ಸ್ಟ್ಯಾಂಡರ್ಡ್ ಎಜುಕೇಷನ್ ಕೊಟ್ಟಿದ್ದೇವೆ. ಸೊ ಅದೇ ಸ್ಟ್ಯಾಂಡರ್ಡನ್ನು ನಾವು ಈ ಏವಿಯೇಷನಲ್ಲಿ ಸಹ ಸ್ಥಾಪನೆ ಮಾಡಿ ಆ ಏವಿಯೇಷನಲ್ಲಿ ಸಹ ಕೊಡಬೇಕು ಅಂತಿದೆ ನಮ್ಮ ಮುಖ್ಯ ಉದ್ದೇಶ. ಮತ್ತು ಈ ಕೋರ್ಸ್ ಮಾಡಿದವರಿಗೆ ನೋಡಿ, ನಾನು ಹೇಳುವಂಥದ್ದು ಏನಂತ ಹೇಳಿದರೆ ಹಂಡ್ರೆಡ್ ಪರ್ಸೆಂಟ್ ಜಾಬ್ ಮತ್ತು ಫೀಸ್ ಫೀಸ್ ನಾವು ಒಂದು ಪಡೆದುಕೊಳ್ಬೇಕಾದ್ರೆ ಆ ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡಬೇಕಾದ್ರೆ ಅದಕ್ಕೆ ಅಷ್ಟೇ ಫೀಸ್ ಇರ್ತದೆ.
ಇವಾಗ ನಾನು ಹೇಳ್ತೇನೆ, ನಾವು ಏನು ಬೀಜ ಬಿತ್ತುತ್ತೇವೆ ಅದೇ ಫಲ ಸಿಗುವಂಥದ್ದು ನಮಗೆ. ನಾವು ಒಳ್ಳೆ ಬೀಜ ಬಿತ್ತಿದರೆ ಫಲ ಒಳ್ಳೆ ಸಿಗ್ತದೆ. ಯಾವುದೋ ನಾಸಿರಕದು ಕ್ವಾಲಿಟಿ ಇಲ್ಲದ ಬೀಜ ಬಿತ್ತಿದಾಗ ಅದು ಫಲ, ಅದರ ಫಲ ಸಹ ಅಷ್ಟೇ ಬರ್ತದೆ. ಸೊ ಇಲ್ಲಿ ನಾನು ಹೇಳಲಿಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ಫೀಸಿನ ಬಗ್ಗೆ ಆಲೋಚನೆ ಅಲ್ಲ, ಫೀಸ್ ಒಂದು ಕೋರ್ಸ್ ಅಂತ ಹೇಳುವಾಗ ಇರ್ತದೆ, ಮತ್ತು ಲೈಫ್ ಒಂದು ಸೆಟ್ ಆದಾಗವೇ.
ಹ್ಮ್ ಓಕೆ ಮೇಡಮ್, ತುಂಬಾ ಚೆನ್ನಾಗಿ ಮಾಹಿತಿಯನ್ನ ತಿಳಿಸ್ಕೊಟ್ರಿ. Thank you madam, thank you so much.
Thank you, ಧನ್ಯವಾದ.
ಪುತ್ತೂರಿನ ಪ್ರಗತಿ ಸ್ಟಡಿ ಸೆಂಟರ್ ಅನ್ನುವಂಥದ್ದು ವಿದ್ಯಾಭ್ಯಾಸದ ವಿಚಾರಗಳಲ್ಲಿ ವಿದ್ಯಾರ್ಥಿಗಳ ಭವಿಷ್ಯವನ್ನ ರೂಪಿಸೋದಕ್ಕಾಗಿ ಮಹತ್ತರವಾದ ಕೆಲಸವನ್ನ ಮಾಡಿರುವಂಥದ್ದು ಅಂತ ನಮ್ಗೆಲ್ಲರಿಗೂ ಗೊತ್ತಿರುವಂಥದ್ದು. ಇವಾಗ ಪುತ್ತೂರಿನ ಪ್ರಗತಿ ಸ್ಟಡಿ ಸೆಂಟರ್ನ ಗೋಕುಲ್ನಾಥ್ ಹಾಗೇನೆ ಹೇಮಲತಾ ಗೋಕುಲ್ನಾಥ್ ಹಾಗೇನೆ ದಕ್ಷಿಣ ಕನ್ನಡ ಜಿಲ್ಲಾಧ್ಯಕ್ಷರಾಗಿದ್ದಂತಹ ಸುದರ್ಶನ್ ಮೂಡಬಿದ್ರೆ ಇವರ ಸಹಭಾಗಿತ್ವದಲ್ಲಿ Shri Pragati Vistara college for aviation and management ಅನ್ನುವಂಥದ್ದು ಕಾರ್ಯನಿರ್ವಹಿಸಲಿಕ್ಕಿದೆ. ಇವಾಗ ನಾವಿರುವಂಥದ್ದು ಮೋಕ್ ವಿಮಾನ ಕ್ಲಾಸ್ ರೂಮ್ನಲ್ಲಿ. ವಿಮಾನದಲ್ಲಿ ಸಂಚಾರ ಮಾಡುವಂಥ ಸಂದರ್ಭದಲ್ಲಿ ಸಂಪೂರ್ಣವಾಗಿರುವಂಥ ವಿಮಾನದ ಒಳಗೆ ಯಾವ ರೀತಿಯಾಗಿ ಇರುತ್ತೆ ಅನ್ನೋದನ್ನ ನಾವು ನೋಡಿರ್ತೀವಿ. ಅದೇ ರೀತಿಯಾದಂಥ ವಿಮಾನದ ಸೆಟಪ್ ಅನ್ನ ಇಲ್ಲಿ ಮಾಡಿರುವಂಥದ್ದು. ಇವಾಗ ವಿಮಾನ ಸಂಸ್ಥೆಯಲ್ಲಿ ಕೆಲಸ ಮಾಡೋದಕ್ಕೆ ಮುಂದೆ ಹೋಗುವಂಥ ವಿದ್ಯಾರ್ಥಿಗಳಿಗೆ ವಿಮಾನದ ಒಳಗಿನ ಕೆಲಸಗಳು ಯಾವ ರೀತಿಯಾಗಿ ನಡೆಯುತ್ತೆ ಅನ್ನೋದನ್ನ ಗೊತ್ತಾಗಬೇಕು ಅನ್ನುವಂಥ ಉದ್ದೇಶದಿಂದಾಗಿ ಅವರಿಗೆ ಇಲ್ಲಿ ಪ್ರಾಕ್ಟಿಕಲ್ ಆಗಿ ಕಲಿಸುವಂಥ ಕೆಲಸವನ್ನ ಕೂಡ ಈ ಒಂದು ವಿದ್ಯಾಸಂಸ್ಥೆ ಮಾಡ್ತಾ ಇರುವಂಥದ್ದು. ಹಾಗಾಗಿ ನಾವೀಗ ನೋಡ್ಬೋದು ಇಲ್ಲಿ ಎಲ್ಲಾ ಸೆಟಪ್ಗಳು ಆಗಿರುವಂಥದ್ದು. ನೀಟಾಗಿ ಒಂದು ವಿಮಾನದ ಒಳಗೆ ಯಾವ ರೀತಿಯಾದ ವ್ಯವಸ್ಥೆಗಳೆಲ್ಲ ಇರುತ್ತೋ ಅವೆಲ್ಲವೂ ಕೂಡ ಇಲ್ಲಿ ಸೆಟ್ ಆಗಿದೆ. ಹಾಗಾಗಿ ಇಲ್ಲಿ ಕಲಿಯೋದಕ್ಕೆ ಬಂದಂಥ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯಾದಂತಹ, ಅಂದ್ರೆ ಇಲ್ಲಿ ಕಲಿತು ಮುಂದೆ ಹೋಗುವಂಥ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯಾದಂಥ ಡೌಟ್ಗಳಂತೂ ಖಂಡಿತವಾಗ್ಲೂ ಇರೋದಿಲ್ಲ. ಕೆಲವೊಂದು ವಿದ್ಯಾಸಂಸ್ಥೆಗಳಲ್ಲಿ ಅಂದ್ರೆ ಇವಾಗ ಏವಿಯೇಷನ್ ಕಾಲೇಜನ್ನು ತಗೊಳ್ಳೋದು ಅಂತ ಇದ್ರೆ ಅಲ್ಲಿ ಅವರಿಗೆ ಯಾವುದೇ ರೀತಿಯಂಥ ಪ್ರಾಕ್ಟಿಕಲ್ ಆಗಿ ಎಜುಕೇಶನ್ ಅನ್ನ ಕೊಡುವಂತ ಕೆಲಸವನ್ನ ಮಾಡೋದಿಲ್ಲ. ಬಟ್ ಇಲ್ಲಿ ಪ್ರಾಕ್ಟಿಕಲ್ ಆಗಿ ಪ್ರತಿಯೊಂದು ವಿಚಾರಗಳನ್ನ ಕೂಡ ಹೇಳ್ಕೊಡ್ತಾರೆ. ಆ ವಿಮಾನದೊಳಗೆ ಯಾರಾದ್ರೂ ಬಂದಾಗ, ಅಂದ್ರೆ ಪ್ರಯಾಣಿಕರು ಬಂದಂತ ಸಂದರ್ಭದಲ್ಲಿ ಅವರಿಗೆ ಯಾವ ರೀತಿ ಅಂತ ಗೈಡೆನ್ಸ್ ಅನ್ನ ಕೊಡಬೇಕು, ಅವರ ಮುಂದೆ ಯಾವ ರೀತಿ ಅಂತ ಬಿಹೇವ್ ಅನ್ನ ತೋರಿಸಬೇಕು ಅನ್ನುವಂಥದ್ದನ್ನ ಪ್ರತಿಯೊಂದನ್ನ ಕೂಡ ಇಲ್ಲಿ ತುಂಬಾನೇ ನೀಟಾಗಿ ಹೇಳ್ಕೊಡ್ತಾರೆ. ಹಾಗಾಗಿ ವಿಮಾನದ ಸೆಟಪ್ ಅನ್ನೇ ಮಾಡ್ಕೊಂಡಿರುವಂಥದ್ದು, ಎಲ್ಲಾ ಸೆಟಪ್ಗಳು ಕೂಡ ಆಗಿರುವಂಥದ್ದು. ಆ ಸರ್ ಮಾತಾಡ್ತಾ ಹೇಳಿದ್ರು, ಈಗ ಹದಿನೆಂಟು ಜನ ನೋಂದಾಯಿಸ್ಕೊಂಡಿದ್ದಾರೆ ಹೆಸರನ್ನ, ಅಡ್ಮಿಷನ್ ಆಗಿದೆ ಹದಿನೆಂಟು ಜನರಿಗೆ ಅಂತ. ಮುಂದೆ ಬರುವಂತ ವಿದ್ಯಾರ್ಥಿಗಳಿಗೆ ಕೂಡ ಅವಕಾಶ ಇರುವಂಥದ್ದು. ಹಾಗಾಗಿ ಯಾರೆಲ್ಲ ನೋಂದಾಯಿಸಿಕೊಳ್ಬೇಕು, ನಾವು ಕೂಡ ವಿಮಾನದಲ್ಲಿ ಕೆಲಸವನ್ನ ಮಾಡಬೇಕು ಅನ್ನುವಂತಹ ಆಸಕ್ತಿ ಇರುತ್ತೋ ಅವರು ಖಂಡಿತವಾಗ್ಲೂ ನೋಂದಾಯಿಸಿಕೊಳ್ಬೋದಾಗಿದೆ. ಯಾಕೆಂತ ಹೇಳಿದ್ರೆ ಪುತ್ತೂರಿನಲ್ಲಿ ಇದು ಪ್ರಥಮ ಹೆಜ್ಜೆ. ಹಾಗಾಗಿ ಆ, ಹೊಸ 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 ಆಗಿರುವಂಥ ಉದ್ಯೋಗಾವಕಾಶಗಳು ಈ ಒಂದು ವಿಮಾನಯಾನ ಸಂಸ್ಥೆಯ ಮೂಲಕ ಹುಟ್ಟಿಕೊಳ್ತಾ ಇರುವಂಥದ್ದು. ಹಾಗಾಗಿ ನೀವು ಕೂಡ ವಿಮಾನಯಾನ ಸಂಸ್ಥೆಯಲ್ಲಿ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ Shri Pragati Vistara college for aviation and management ಅಲ್ಲಿ ನೋಂದಾಯಿಸಿಕೊಂಡು ನಿಮ್ಮ ಭವಿಷ್ಯವನ್ನ ಉಜ್ವಲ ಮಾಡಿಕೊಳ್ಬೋದಾಗಿದೆ.
ದೇಶದ ಮೂಲೆ ಮೂಲೆಯನ್ನ ತಲುಪಬಹುದಾದಂಥ ವ್ಯವಸ್ಥೆಯನ್ನ ವಿಮಾನಯಾನ ಕಲ್ಪಿಸಿಕೊಟ್ಟಿರುವಂಥದ್ದು ಪ್ರತಿಯೊಬ್ಬರಿಗೂ ಗೊತ್ತಿರೋ ರೀತಿಯಾಗಿಯೇ ಕಳೆದ ಹತ್ತು ವರ್ಷಗಳಿಂದ ವಿಮಾನಯಾನ ಕ್ಷೇತ್ರ ಅನ್ನುವಂಥದ್ದು ಮಹತ್ತರವಾದಂತಹ ಅಭಿವೃದ್ಧಿಯನ್ನ ಕಂಡಿದೆ. ಹೀಗಾಗಿ ಹಲವಾರು ಉದ್ಯೋಗಾವಕಾಶಗಳು ಕೂಡ ವಿಮಾನಯಾನ ಸಂಸ್ಥೆಯಲ್ಲಿ ಹುಟ್ಟಿಕೊಂಡಿರುವಂಥದ್ದು. ಇತ್ತೀಚಿನ ದಿನಗಳಲ್ಲಿ ಯುವ ಸಮೂಹ ಕೂಡ ಇತ್ತ ಆಕರ್ಷಿತರಾಗ್ತಾ ಇದ್ದಾರೆ. ವಿಮಾನಯಾನದಲ್ಲಿ ಕೆಲಸಗಳನ್ನ ಮಾಡಬೇಕು, ಹಲವಾರು ಕೆಲಸಗಳು ಇರುವಂಥದ್ದು. ಹಾಗೇನೆ ವಿಮಾನಯಾನದಲ್ಲಿ ನಡೆಸುವಂತಹ ಕೆಲಸಗಳ ಮಾಹಿತಿಯನ್ನ ಇವತ್ತು ನಮಗೆ ಕೊಟ್ಟಿದ್ದಾರೆ. ಹಾಗೇನೆ Shri Pragati Vistara College for Aviation and Management ಅನ್ನುವಂಥದ್ದು ಯಾವ ರೀತಿಯಾಗಿ ಕಾರ್ಯನಿರ್ವಹಿಸುತ್ತೆ ಅನ್ನುವಂತಹ ಸ್ಪಷ್ಟ ಚಿತ್ರಣವನ್ನ ನಿಮ್ಮ ಮುಂದೆ ಇಡುವಂತಹ ಕೆಲಸವನ್ನ ಕೂಡ ನಾವು ಇವತ್ತು ಮಾಡಿದ್ದೀವಿ. ಯಾರೆಲ್ಲ ಈ ಒಂದು ಕಾಲೇಜ್ಗೆ ಜಾಯಿನ್ ಆಗಬೇಕು ಅನ್ನುವಂತಹ ಆಸಕ್ತಿಯನ್ನ ತೋರಿಸ್ತೀರಾ, ಅವರು ಖಂಡಿತವಾಗ್ಲೂ ಬಂದು ಜಾಯಿನ್ ಆಗ್ಬೋದಾಗಿದೆ. ನಿಮಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಸಂಪೂರ್ಣವಾದಂತಹ ಮಾಹಿತಿಯನ್ನ ನಾವು ಕೊಟ್ಟಿದ್ದೀವಿ. ಈ ಒಂದು ಸಂಸ್ಥೆ ಇರುವಂಥದ್ದು ಪುತ್ತೂರಿನ ಎ ಪಿ ಎಂ ಸಿ ರಸ್ತೆಯ ಮಾನೈ ಆರ್ಕಿಡ್ ಕಟ್ಟಡದಲ್ಲಿ ಇದೇ ಮೂರು ತಾರೀಕಿನಂದು ಲೋಕಾರ್ಪಣೆಗೊಳ್ಳಲಿಕ್ಕಿದೆ. ಆ ಬಳಿಕ ಕ್ಲಾಸ್ಗಳು ಪ್ರಾರಂಭ ಆಗುತ್ತೆ. ಇಲ್ಲಿಯವರೆಗೆ ಹದಿನೆಂಟು ಜನ ನೋಂದಾಯಿಸಿಕೊಂಡಿದ್ದಾರೆ ಹೆಸರನ್ನ, ಅಂದ್ರೆ ಅಡ್ಮಿಷನ್ ಆಗಿರುವಂಥದ್ದು. ಮುಂದೆ ಯಾರೆಲ್ಲ ಅಡ್ಮಿಷನ್ ಮಾಡ್ಕೊಳ್ಬೇಕು ಅಂತ ಇರ್ತೀರೋ ಅವರು ಕೂಡ ಬಂದು ಜಾಯಿನ್ ಆಗ್ಬೋದಾಗಿದೆ. ಪುತ್ತೂರಿನಲ್ಲಿ ಇದು ಪ್ರಥಮ ಹೆಜ್ಜೆ. ಹಾಗಾಗಿ ಆ, ಹೊಸ ಹೊಸ ಉದ್ಯೋಗಾವಕಾಶಗಳು ಕೂಡ ವಿಮಾನ ಸಂಸ್ಥೆಯಲ್ಲಿ ಇದೆ ಅನ್ನುವಂಥದ್ದು, ಅದರ ಜೊತೆಗೆ ಅದರಲ್ಲಿ ನೀವು ಕೈ ಜೋಡಿಸಬಹುದು ಅನ್ನುವಂಥದ್ದು ಕೂಡ ವಿಶೇಷವಾಗಿರುವಂಥ ವಿಚಾರ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಯಾರೆಲ್ಲ ವಿಮಾನದಲ್ಲಿ ಉದ್ಯೋಗವನ್ನ ಕಂಡುಕೊಳ್ಬೇಕು ಅನ್ನುವಂತಹ ಕನಸನ್ನ ಕಟ್ಟಿಕೊಂಡಿದ್ದೀರೋ ಅಂಥವರಿಗೆ ಕನಸಿಗೆ ರೆಕ್ಕೆಯನ್ನ ಕಟ್ಟಿಕೊಡುವಂಥ ಕೆಲಸವನ್ನ ಆ, ಪುತ್ತೂರಿನಲ್ಲಿರುವಂತಹ Shri Pragati Vistara College for Aviation and Management ಸಂಸ್ಥೆ ಮಾಡ್ತಾ ಇದೆ. ಇವತ್ತು ನಾವು ಇಲ್ಲಿರುವಂತಹ ಸಂಪೂರ್ಣ ವಿಚಾರವನ್ನ ನಿಮ್ಮ ಮುಂದೆ ಇಟ್ಟಿದ್ದೇವೆ. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಸುಮಿತ್ರಾ ಬಿ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.